ಕೆಂಪಕ್ಕ, ಅಪ್ಪನಿಗೆ ಏನಾಗಿತ್ತಕ್ಕ? ಪಾಪ ಬಂದಾಗೆಲ್ಲ ಚೆನ್ನಾಗಿ ಕಮ್ಲಿ ಮಗಳೇ ಮಗಳೇ ಅಂತ ಚೆನ್ನಾಗಿ ಮಾತಾಡಿಸ್ತಿತ್ತಲ್ಲ. ಅಪ್ಪನಿಗೆ ಯಾಕಕ್ಕ ದೇವ್ರಿಂತ ಮೋಸ ಮಾಡ್ಬಿಟ್ಟೆ? ಇನ್ನು ನಾಲ್ಕಾರಾಗ್ಲಿದ್ದಿದ್ರೆ ನಾವೇ ಹೊಟ್ಟೆಲಿ ಒಂದು ಮಗಿನ ಮಾಡ್ಕೊಂಡು ಕಣ್ ಮುಚ್ಕೊಳ್ಳೋದು ಪಾಪ. ನಿಜಕ್ಕೂ ನನಗೆ ಯಾಕೆ ಓಸಿ ಬೇಜಾರಾಗ್ಲಿಲ್ಲ ಕಣಕ್ಕೆ. ಅಪ್ಪ ಯಾವಾಗ ಬಂದ್ರು ಒಸಿ ಪ್ರೀತಿ ಮಾಡ್ತಿದ್ದ ನನ್ನ. ಅಯ್ಯೋ, ಹೋದಾಗ ಒಸಿ ಒಸಿ ದಿವಸದಲ್ಲಿ ಒಣ್ಣು ಹೋಗಿದ್ನಲ್ಲ, ಕೈಗೆ ಐನೂರು ರೂಪಾಯಿ ಕೊಟ್ಬಿಟ್ಟು ಒಸಿ ಪ್ರೀತಿಯಿಂದ ಮಾತಾಡ್ಸ್ಕೊಂಡು ಕೋಳಿ ಬರ್ತಕ ಬಂದು ಮಾಡಿಕ್ಕಿ ಕಳ್ಸಿದ್ರು ಕನಕ. ಅಯ್ಯೋ, ಏನ್ ಮಾಡಿ ನನಗೆ ವಿಷಯನೇ ಗೊತ್ತಿಲ್ಲ ಕನಕ, ಸಾವುಗ್ ಬರೋನು. ಅಯ್ಯೋ, ಏನ್ ಮಾಡಿ ಸುಮ್ಕಿರವ, ಸಿಕ್ಕಿರ ಅಳ್ಬೇಡ. ಇನ್ನೇನ್ ಮಾಡಿಯೇ, ಎಲ್ಲವೂ ಆಯ್ತು, ಮುಗ್ದೋಯ್ತು ನಮ್ಮ ಅಪ್ಪನ ಕತೆ. ಅಳ್ಬೇಡ, ಸುಮ್ಕಿರ. ಯಾ ಗೋವಿಂದನ್ ಇರ್ತಿ ಹೇಳ್ನಿಲ್ವ ನಿನ್ಗೆ? ಇಬ್ರು ಒಂದೇ ತಗೊಂಡಲ್ಲಿ ಕೆಲ್ಸಕ್ಕೆ ಹೋಗೋದು? ಇಲ್ಲ ಕನಕ, ಹೇಳ್ನೇಲ. ಅಲ್ಲ ಕನಕ, ಹಂಗಾರ ಒಯ್ಯ ಏನು ಮಾಡಿತಿಲ್ವ ಅವಳಿಗೆ? ಹೇಳ್ ನೀನೇ. ಪಾಪ ಒಯ್ಯ ಅಷ್ಟು ಆಸೆಯಿಂದಿತ್ತು, ಯಾವಾಗಲೂ ಲತ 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 ಅನ್ಕೊಂಡು. ಹಾ, ಹಿಂಗಾಕ ಬುದ್ಧಿ ಕಲಿಯೋದವಳು. ಥೂ, ನನಗೆ ಏನಾರು ಹೇಳಕ ಈ ಬುದ್ಧಿ ಹಿಡಿನಿಲ್ಲ ಕನಕ ಅವಳ್ದು. ನಿಜವಾಗ್ಲೂ ನೀನು ಏನಾರು ಅನ್ಕೋ, ಸುಮ್ಮನಾಗ ಅಂದಳೇನೋ ಕಂಬ್ಳಿ ಅನ್ಕಂದಿಯೋ ಹೆಂಗೋ ಅಕ್ಕ. ನನಗೆ ನಿಜಕ್ಕೂ ಆ ಬುದ್ಧಿ ಮಾತ್ರ ನಂಗೆ ಹಿಡಿನಿಲ್ಲ ಕನಕ. ಅಲ್ಲ ಕನಕ, ಒಯ್ಯ ಒಸಿ ಆಸೆ ಮಾಡ್ತಿತ್ತ ಅವಳನ್ನ ಲತ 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 ಅನ್ಕೊಂಡು ಅಷ್ಟೇ ಬಿದ್ದಿ ಸಾಯೋದಲ್ಲ. ಇವಳಿಗೆ ಗೊತ್ತಾಯ್ಕಿಲ್ವಕ್ಕ, ಗೊತ್ತಾಯ್ಕಿಲ್ವ ಇವಳಿಗೆ? ಅಯ್ಯೋ ಶಿವ, ನಿಜಕ್ಕೂ ನನಗೆ ಇವಳ ಬಗ್ಗೆ ಅಸಹ್ಯ ಬಂದ್ಬಿಡ್ತು ಕನಕ. ಅವಳು ಹೋಗ್ದವ್ರು ಸಿಕ್ಕಿಲ್ಲ ಕನಕ, ನನಗಾರು ಹೇಳಲ್ಲ, ನಾನಾರು ಹೋಯ್ತಿತ್ತಿಲ್ವೇ? ಅಯ್ಯೋ ಬಿಡು, ಇನ್ನೇನು ಮಾಡಿಯೇ, ಹೇಳ್ದವ್ರು ಇರ್ಲಿ ಬಿಡು, ಇನ್ನೇನು ಮಾಡಿಯವ? ಏನು ಇಲ್ಲ, ನಮ್ಮ ಅಪ್ಪನ ಕತೆ ಮೊನ್ನೆ ದಿಸ್ಲೆ ಮುಗ್ದೋಯ್ತವ. ಯಾಕೆ ಏನು ಮಾಡೋದು ಪಾಪ, ಹೂವ ಹೆಂಗಿದದು? ಅಯ್ಯೋ, ಇನ್ನೇನವ ಮಾಡಕ್ಕದದು? ಇನ್ನು ಸಾಯರಿನ ಗುಟ್ಟ ಸಾಯಕ್ಕದದ? ಹೆಂಗೋ ಕಾಲ ಕಳ್ಕೊ ಹೋಯ್ತದೆ ಕಣ್ಕಂಬ್ಲಿ. ಕರ್ಕೊಬಂದು ಇರ್ಸ್ಕೊಳ್ಳಿ ಪಾಪ, ಹೂವನ್ನ ಬಿಡ್ಬೇಡಿ ಕನಕ, ಕರ್ಕೊಬಂದು ಇರ್ಸ್ಕೊಳ್ಳಿ ಪಾಪ. ಇನ್ಯಾರಿದ್ದಾರೆ ನೋಡಕ್ಕೆ? ನಿನ್ ತಮ್ದಿರ್ ಬಂದಿದ್ರ? ಹ್ಮ್ ಬಂದಿದ್ರು, ತಮ್ದಿರು ತಮ್ದಿರು ಹೇಳ್ತಿರು ಎಲ್ಲ ಬಂದವ್ರೆ ಕಣವ. ಅಲ್ಲೇ ಅವ್ರೆ ಅಲ್ಲೇ ಅವ್ರೆ ಬಂದವ್ರೆ. ನೀನ್ ಯಾಕೆ ಬರಕ್ ಹೋದೆ? ಅಂತವಿದ್ ನೋಡ್ಕೋಬೇಕು ತಾನೆ ನೀನು. ಅಯ್ಯೋ, ನಾನು ಬಾ ಇಲ್ಲ ಕೆಲಸ ಐತೆ ಅರ್ಜೆಂಟು, ಅದಕ್ಕೆ ಬಂದೆ. ಈಗ ಹೋಯ್ತೀನಿ, ಈಗ ಹೋಯ್ತೀನಿ ಕಣ್ಮಗ. ಏನು ಮಾಡಿಯವ್ವ, ನಮ್ಮಪ್ಪ ನನ್ನ ಅಷ್ಟೇ ಆಸೆ ಮಾಡ್ತಿತ್ತು ಬಂದಾಗೆಲ್ಲವ. ಅಯ್ಯೋ ನನ್ನ ಮಗಳೇ, ನನ್ನ ಮಗ ಒಂದು ದಿವ್ಸಕ್ಕೆ ಒಂದ್ಸತಿನಾರು ಫೋನಲ್ಲಿ ಮಾತಾಡ್ಬೇಕು ಕಣ್ಕಂಬ್ಲಿ, ಒಂದು ದಿವ್ಸಕ್ಕೆ ಒಂದ್ಸತಿನಾರೇ ಹೆಂಗಿದ್ದಿ ಮಗಳೇ ಹೆಂಗಿದ್ದಿ ಮಗಳೇ ಅಂತ ಫೋನ್ ಮಾಡಿ ನಮ್ಮ ಅಪ್ಪಗೆ ಸಮಾಧಾನ ಇಲ್ಲ. ನನಗೂ ಅಷ್ಟೇ, ಅಪ್ಪ ಯಾಕೆ ಮಾಡಿವಲ್ಲ, ಒಂದ್ ದಿವ್ಸ ಮಾಡಿನಾರು ಏನೋ ಕಳ್ಕೊಂಡಂಗ ಆಗೋದು ಕಣ್ಕಂಬ್ಲಿ. ಯಾರು ಕೂಡ ನಾನು ಫೋನಲ್ಲಿ ಮಾತಾಡೋದವ, ಯಾರು ಕೂಡ ಮಾತಾಡೋದು? ಗೌರಿ ಹಬ್ಬ ವಾರ ನಿಂಗೆ ಬಂದ್ಬಿಡೋದು.
ಸೀರೆ ಗೀರೆ ಏನೋ ತಕೊಂಡು, ಅಯ್ಯೋ ಕುವ ನಿಮ್ಮವ್ವ ತೆಗೆದು ಕೊಟ್ಟು ಕಳ್ಸಿದ್ಲು, ಬಂದ್ಬಿಡು ಮಗಳೇ ನೀನು, ನೀನು ಇಲ್ದಾರ ಹಬ್ಬದ ಕಾಡಕ್ಕಿಲ್ಲ ಅನ್ಕೊಂಡು. ನಮ್ಮ ಅಪ್ಪ ನನ್ನ ಅಷ್ಟು ಚೆನ್ನಾಗಿ ಆಸೆ ಮಾಡ್ತಿತ್ತು. ಇವತ್ತು ಯಾರು ಕಮಲಿ ನನ್ನ ಆಸೆ ಮಾಡೋರು, ಯಾರು ನನ್ನ ಆಸೆ ಮಾಡೋರು? ಇನ್ನೇನ್ ಮಾಡಿ ಕೆಂಪಕ್ಕ, ಇನ್ನೇನ್ ಮಾಡಿ, ಸುಮ್ಕೆ ಸಿಕ್ಕಿಲ್ಲ, ಸಮಾಧಾನ ಮಾಡ್ಕೊ. ಅಯ್ಯೋ ಅಕ್ಕ, ಇನ್ನೇನು ಮಾಡೋಕ್ಕಾಗಿಲ್ಲ ಕನಕ. ನನಗಂತೂ ಜೀವನೇ ಹೊಡೆದೋದಂಗಾಯ್ತು ಕನಕ. ಅದುವೇ ಗಾರ್ಮೆಂಟ್ಸಿಂದ ಈಚೆ ಬಂದ್ಮೇಲೆ ಹೇಳ್ತಾವಳೆ ಐದು ಗಂಟೆಲಿ, ಹಿಂಗೆ ನಮ್ಮ ತಾತ ತೀರೋಯ್ತಂತೆ ಅಂತ. ಆಗ ನಾನು ಹಂಗೂ ಬೋದೆ, ನಿನ್ ದುಂಡು ಬಾ, ನಿನ್ ದುಂಡಿಗೆ ಮಣ್ಣಾಕ ನಿನ್ನ ಹೋಗ್ಬೇಡ್ದ, ನೀನು ಕೆಲ್ಸವೇ ಹೆಚ್ಚ ಅಂದ್ರೆ ಏನಂತಾಳೆ ಗೊತ್ತಾ, ಸಂಬಳ ಕಟ್ ಮಾಡ್ತಾರೆ ಕಣಂಟಿ, ಅದಕ್ಕೆ ಹೋಗ್ಲಿಲ್ಲ ಅಂತಾಳಲ್ಲ. ಹಂಗೆ ಯಾವ ಹಂಗಾರೆ ಏನು ಮಾಡಿತಿಲ್ವ ಅವ್ರಿಗೆ? ನೋಡ್ಕಂಬ್ಲಿ ನೋಡು ಯಾವ ಬುದ್ಧಿ ಕಲ್ತವಳೆ ಅಂದ್ಬಿಟ್ಟು. ನಮ್ಮ ಅಪ್ಪ ಹೊಸಿ ಆಸೆ ಮಾಡ್ತಿದ್ದಿಲ್ಲ, ನಮ್ಮವ್ವ ಅಯ್ಯೋ ಒಬ್ಳೆ ಸಾಕಾಯ್ತಾಳೆ, ತಳು ಒಯ್ತೀನಿ ಹೋಗ್ಬಿಟ್ಟು ಮಾಡ್ಕೊಡ್ತೀನಿ ಅಂತ ಚಿನ್ನು ದೊಡ್ಡದಾಗ ಹೋಗಲ್ಲೇ ಇಪ್ಪತ್ತು ದಿವಸ ಉಳ್ಕೊಂಡಿತ್ತು. ನಮ್ಮ ಅಪ್ಪ ಯಾವಾಗಲೂ ಬೈಯೋದು, ಅವತ್ತು ಬೈನೇ ಇಲ್ಲ. ಅಯ್ಯೋ ಬಿಡವ, ತಬ್ಬಳು ಮಕ್ಳು ನಂಗವೆ, ನಾನು ಮಾಡ್ಕೊಂಡು ಹೋಗ್ಲಿ, ನಾನು ಹೆಂಗೋ ಬಂಗಾತೀನಿ ಅಂತ ನಮ್ಮ ಅಪ್ಪ ಅಂತೂ ಇವಳು ಸಾಯಾರಿ ಅಂತ ತಾನು ಬಂದಿದ್ದು ನಮ್ಮವ್ವ. ಬರೋದು ಕಂಬ್ಲಿ ಹೇಳು, ಮಾತಾಡಿದ್ರು ಮಾತಾಡಿದ್ರು ಅಂತಾರಲ್ಲ, ಅವಳು ಬರ್ದಾರ ಇರ್ಲಿ ಅದ ಹೆಂಗಾರೆ ಅಲ್ಲಿ. ಅಲ್ಲ ಕನಕ, ನಾನು ಹೇಳೋದೊಂದು ಆಗ್ಲಾರೆ ಹೋಗ್ನಿಲ್ವಲ್ಲ ಮಾರನೆಗಾರೆಯ ಒಂದ್ ದಿವಸ ರಜೆ ಹಾಕ್ಬಿಟ್ಟು ಹೋಗ್ಬಿಟ್ಟು ನಿಮ್ಮ ಅವ್ವನಾರೇ ಮಾತಾಡ್ಸ್ಕೊಬರ್ಬೇಕು ತಾನೆ, ಅವ್ವನಾರೆಯ. ನಾನು ಹೋಗೋದು ಅನ್ಕೊಂಡೆ ಕನಕ, ಏನು ಮಾಡಿ ನನಗೆ ಓಸಿ ಹೊಡ್ತಾ ಇಲ್ಲ ಕನಕ, ಅದಕ್ಕೆ ನಾಳೆ ಕಾರೆ ಹೋಗಿ ನೋಡ್ಕೊ ಬರ್ತೀನಿ. ಅಯ್ಯೋ ಸಿಕ್ಕಿಲ್ಲ ಬಿಡು ಪಾಪ, ನೀನು ಅದು ಇದೊಂದು ತಾಪತ್ರಗಳು ಇರ್ತವೆ. ಅಯ್ಯೋ ಬಿಡು ಕಮ್ಲಿ, ಪರವಾಗಿಲ್ಲ, ನೀನು ಬರ್ನಿಲ್ಲ ಅಂತಿದ್ ಬಾವ, ನಿಂದ ಹೆಂಗಾರೆ ಅಲ್ಲಿ ಅವಳು ಬರ್ಬೇಕಲ್ವ ಕಮ್ಲಿ ಹೇಳು. ಅಯ್ಯೋ ಬಿಡಕ್ಕ, ನೀನು ಏನಾರ ಅನ್ಕೋ, ಅವಳ ಬುದ್ಧಿ ನನಗೆ ಏನು ಸಾಟಿಗೂ ಹಿಡಿಯಕ್ಕಿಲ್ಲ. ನೀನು ನೋಡ, ನನ್ನ ಸೊಸೆಗೆ ಹಿಂಗೆ ಅಂತಾಳಲ್ಲ, ಆದ್ರೂ ಸಿಕ್ಕಿಲ್ಲ. ಯಾವಳ ಸೊಸೆ ಅವಳು, ಯಾವಳ ಸೊಸೆ ಆ ಗುರ್ಸಟ್ಟಿ ನಮ್ಮ ಅಪ್ಪ ಸತ್ತಾಗ ಬರ್ನಿಲ್ವಲ್ಲ ನನಗೆ, ಅವಳ ಸೊಸೆ ಏನ್ ಬೇಕವ? ಎಲ್ಲವ ಜೋಡ್ ಜೋಡಿಯಾಗಿ ಪೂಜೆ ಮಾಡೋರು, ಗಂಡ ಹೆಂಡ್ತಿ ಗಂಡ ಹೆಂಡ್ತಿ. ಹಾ ಇವಳು ಗಂಡನ ಜೊತೆ ನಿಂತ್ಕೊಂಡು ಪೂಜೆ ಮಾಡಕ್ ಆಯ್ತಿತ್ತಿಲ್ವ ಬಂದಿದ್ರೆ? ಅಯ್ಯೋ ಹೋಗಬ್ಲಿ, ಬರ್ದಾರ ಇರ್ಲಂತೆ. ಆದ್ರೂ ಬೇಕೆಂಪಕ್ಕ, ನೀನ್ ಏನಾರು ಅನ್ಕೋ, ನಿನ್ ಸೊಸೆಗಿರೋ ದುರಂಕಾರ ಯಾರಿಗೂ ಇಲ್ಲ ಕನಕ. ಹಿಂಗಂತಳಲ್ಲ ಕಂಬ್ಲಿ ಅಂತ ಬೇಕಾದ್ರೆ ಬೋದ್ರು ಬೋದೆ ಬಿಡು, ಉಗುದ್ರು ಉಗುಯಿ ಬಿಡು, ನಾನು ಉಗಿಸ್ಕೊತೀನಿ. ನಾನು ಇರೋದು ಮಾತಾಡ್ತೀನಿ ಅಕ್ಕ, ಇಲ್ದವ್ದು ನಾನು ಮಾತಾಡಕ್ಕಿಲ್ಲ ನಾನು. ಅಯ್ಯೋ ಕಂಬ್ಲಿ ಬಾಯಿ ಸರಿ ಇಲ್ಲ ಅಂತೀಯೇ, ಅವಳು ಮಾತ್ರವಕ್ಕ ನೀಯತ್ತು ಅನ್ನೋದೇ ಇಲ್ಲ ಕನಕ. ಪಾಪ ನಿಮ್ಮವ್ವ ಒಸಿ ಮಾಡಿರೋದಕ್ಕ, ನಿಮ್ಮ ಅಪ್ಪ ಒಸಿ ಮಾಡಿರೋದಕ್ಕ ನೀ ಎತ್ಬೇಡ್ಬೇಕ. ಬಂದ ಮೇಲಾರೆ ಬೇಡ ಕಣವ, ಅವತ್ತು ಬರೋಕ್ಕಾಗ್ನಿಲ್ಲ ಅನ್ಕೋ. ಆಯ್ತು ಬರೋಕ್ಕಾಗ್ಲಿಲ್ಲ ಅಂದ್ರು ಮಾರ್ನಾಕ ರಜಾ ಹಾಕ್ಬಿಟ್ಟು ಬರೋಳು. ಹಂಗಾರೆ ಏನು ಅವ ಏನು ನಮ್ಮನು ಒಂದು ಐನೂರು ರೂಪಾಯಿಗೆ ಬೆಲೆ ಬಾಳ್ತಿದ್ದಿಲ್ವೇ? ಐನೂರು ರೂಪಾಯಿ ಕೂಲಿಗೋಸ್ಕರ ಹಿಂಗೆ ತಿರ್ಗೆ ನೋಡ್ನಿವಲ್ಲ ಇವಳು. ಅಯ್ಯಪ್ಪ ದೇವ್ರೆ, ನಾವು ದುಡ್ಡಿಗೆ ಬೆಲೆ ಕೊಡ್ತೀವಕ್ಕ, ಇಷ್ಟ್ರ ಮಟ್ಕು ನಾವು ದುಡ್ಡಿಗೆ ಬೆಲೆ ಕೊಡಕ್ಕಿಲ್ಲ ಕಣ ಕೆಂಪಕ್ಕ. ನೀನು ಏನಾರ ಅನ್ಕೋ ಆಮ್ಲಿ, ನಾನು ಹಿಂಗೆ ಅಂತೀನಿ ಅಂತ ಬೇಜಾರು ಮಾಡ್ಕೋಬೇಡ. ನಾವು ಸತ್ರು ಅಷ್ಟೇ, ಅವಳು ತಲೆಗೆಡ್ಸ್ಕೊಳ್ಳೋಳಲ್ಲ ಅವಳು.
ನಾವು ಅವಳು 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 ಗೋವಿಂದ ಗೋವಿಂದ ಅನ್ಕೊಂಡು ಅವ್ರಿಗೆ ಮಾಡಿರೋದ, ನಮ್ಮ ಸೋಬಿತನಿಗೂ ನಾವು ಮಾಡಿಲ್ಲ, ಮಹಾದೇವನಿಗೂ ಮಾಡಿಲ್ಲ. ಮಾಡಿರೋದಕ್ಕೆ ಏನು ಉಳ್ಸ್ಕೊಂಡ್ಲು? ನಮ್ಮ ಅಪ್ಪನ ಕೊನೆಗಾಲದಲ್ಲಿ ಇವಳು ನೋಡಕ್ಕೆ ಬರ್ನಿಲ್ವಲ್ಲ ಕಮ ಕಮ್ಲಿ. ಹಾಂ, ನನಗೆ ಹೆಂಗೆ ಅನ್ಸಕ್ಕಿಲ್ಲ, ನನಗೆ ಎಷ್ಟು ಬೇಜಾರಾಕಿಲ್ಲ ಕಮ್ಲಿ, ಹೇಳಿ ನೀನೇ. ಇರಲಿ ಹೋಗವ, ಬರ್ದಾರ ಇರಲಿ. ಅವಳೇನು ಬಂದು ನಮ್ಮ ಅಪ್ಪ ಸತ್ತೋಗಿರ ಇದ್ದು ಕುಣಿಸ್ತಿತ್ತಿಲ್ಲ, ಏನು ಮಾಡಿ ಬಿಡು. ನಮಗೆ ನಮ್ಮ ಅವ್ವ ನೋಡಿದ್ರೆ ಒಂಥರ ಬೇಜಾರಾಯ್ತದೆ ಕಣಮ್ಮ. ನಮ್ಮವ್ವ ದಿಕ್ಕೆಟ್ಟಂಗೆ ಆಡ್ತಾಳೆ, ಏನು ಮಾಡಬೇಕು ಅಂತ ಗೊತ್ತಾಗ್ದಂಗೆ ಆಡ್ತಾಳೆ. ಅಯ್ಯೋ ಪಾಪ, ಅಯ್ಯೋ ಅವನೇ ಅಪ್ಪನಿಗೆ ಎಲ್ಲ ಆಗಿತ್ತು, ಇನ್ನೇನಕ್ಕ ಮತ್ತೆ ಪಾಪ ಅಪ್ಪ ಅವ್ನಿಗೆ ಅಳ್ಗೊಬ್ಬಿಟ್ಟಿರ್ತಿತ್ತೀವಲ್ಲ. ಅಯ್ಯೋ ಒಂಥರ ಎಷ್ಟು ಚೆನ್ನಾಗಿ ದಂಪತಿಗಳು ನೋಡೋಕ್ಕೆ ಖುಷಿ ಆಗೋದು ಒಟ್ಟಿಗೆ. ಅಯ್ಯೋ ಏನು ತಮಾಷೆ ಮಾಡ್ಕೊಂಡು ಜಗಳ ಆಡ್ಕೊಂಡು ಅಷ್ಟು ಚೆನ್ನಾಗಿದ್ರು. ಅಯ್ಯೋ ಇನ್ನೇನು ಮಾಡೋಕ್ಕಾಗಿಲ್ಲ, ಎಲ್ಲ ಹಣೆ ಬರ. ಆಯಿತು ಕೆಂಪಕ್ಕ, ಪಾಪ ಹೋಗೋಕ್ಕೇನೋ ಇದೇನೋ ಹೋಗು, ನೋಡ್ತೀನಿ ಬರ್ತೀನಿ. ತಿಥಿ ಗಿತಿಗೆ ಹೇಳಿದ್ರೆ ಬರ್ತೀನಿ, ಅವನು ಹಂಗೆ ಮಾತಾಡ್ಸ್ಕೊ ಬರ್ತೀನಿ. ಹೇಳ್ದಾನೆ ಇದ್ದಾರವ ನನ್ನ ತಮ್ಮ ಬರ್ತಾನಕ್ಕ ಸುಮ್ಕಿರಿ ಹೇಳಕ್ಕೆ. ಈಗ ಹೋಗ್ಬೇಕು ಅಕ್ಕ, ಇನ್ನೇನವ ನಾವು ಇಲ್ಲೇ ಕುತ್ಕೊಳಕ್ಕದ, ಹೋಗ್ಬೇಡ್ದವ, ಹೋಗಿ ನೋಡ್ಬೇಡ್ದ. ನಮ್ಮ ಅವ್ವನ್ನ ನನಗೆ ನಿಜವಾಗ್ಲೂ ನೋಡೋಕ್ಕಾಗಿಲ್ಲ ಕಣವ. ನಮ್ಮವ್ವ ಯಪ್ಪ ಗೊಳು ಅಂತಾಳೆ ಅತ್ತಾಗೆ ನಮ್ಮ ಅಪ್ಪನೇ ಅನ್ಸ್ಕೊಂಡು. ಎಷ್ಟೇ ಮಾಡ್ದಾಡಿದ್ರು ಅಷ್ಟೇ ಅನ್ಯೋನ್ಯವಾಗಿದ್ರು ಕದ್ ಬಿಡಕ್ಕ, ಅಷ್ಟೇ ಅನ್ಯೋನ್ಯವಾಗಿದ್ರು ಇಬ್ರು. ಗಂಡು ಇರ್ತು ಮಾತ್ರ ಸುಮ್ಮನೆ ಹೇಳೋದಲ್ಲ, ಅಷ್ಟೇ ಪ್ರೀತಿ ವಿಶ್ವಾಸದಿಂದ ಇದ್ರು ನಮಗೆ ದೇವ್ರ ಖುಷಿ ಆಗೋದು. ಎಲ್ಲಿಗೆ ಬಂದ್ರು ಒಳ್ಳೆ ದಂಪತಿಗಳು ಅಷ್ಟು ಚೆನ್ನಾಗಿ ಲಕ್ಷಣವಾಗಿ ಬರೋರು ಪಾಪ. ಏನು ಮಾಡೋಕ್ಕಾಯ್ಕಿಲ್ಲ ಕಣಕ್ಕ, ಏನು ಮಾಡೋಕ್ಕಾಯ್ಕಿಲ್ಲ. ಸರಿ ಕಣ್ಣು ಕೆಂಪಕ್ಕ, ಹೋಗು ಪಾಪ, ಅದೇ ಸುಮಾರು ಹೊತ್ತಾಗದೆ. ನಾನು ಕೊಟ್ಟು ಮಾತಾಡ್ಕೊಂಡೆ ಕೂತ್ಕೊಂಡೆಲ್ಲ. ಅಯ್ಯೋ ನನಗೆ ಗೊತ್ತಾಯ್ತು ನೀನು ಬಂದಿರೋದು, ಮಾತಾಡ್ಸ್ಕೊಂಡು ಹೋಗೋದ, ಇನ್ನು ಬರ್ನಿಲ್ಲ ಅಂತದ್ದು ಎಷ್ಟು ಬೇಜಾರು ಮಾಡ್ಕೊತು ಕೆಂಪಕ್ಕ ಅನ್ಕೊಂಡು ಮಾತಾಡ್ಸ್ಕೊಂಡು ಹೋಗುಮ್ಮ ಅನ್ಕ ಬಂದೆ ಕಣ್ ಕೆಂಪಕ್ಕ. ಬರ್ತೀನಿ ತಿತ್ತಿಗೆ ಹೇಳಿದ್ರೆ ಅವರು ಬರ್ತೀನಿ. ಹ್ಞೂ ಸರಿ ಕಣಕ್ಕ, ಹೋಯ್ತೀನಿ, ಹೋಗು ಪಾಪ. ನಿನ್ನ ಬಂಗ ನೀನು ನೋಡೋಕಕ್ಕ, ಅವನ್ನ ಹುಷಾರಾಗಿ ನೋಡ್ಕೊಳ್ಳಿ, ಚೆನ್ನಾಗಿ ನೋಡ್ಕೊಳ್ಳಿ. ಇನ್ನೇನು ಮಾಡಿರಿ? ನಿಮ್ಮ ತಮ್ಮದಿರ್ಕು ಒಂಚೂರು ಬುದ್ಧಿ ಹೇಳ್ಕೊಡಕ್ಕ, ಬುದ್ಧಿ ಹೇಳಿ ಹೆಂಗೋ ಅಚ್ಚುಕಟ್ಟಾಗಿ ನೋಡ್ಕೊಂಡು ಹೋಗಂಗೆ ವ್ಯವಸ್ಥೆ ಮಾಡಿಕೊಡು. ಅಯ್ಯೋ ಹೇಳಿನಿ ಕಣ್ ಕಮ್ಲಿ, ಹೇಳಿನಿ ಅವ್ರಿಗೂ ಕುಣಿಸ್ಕೊಂಡೆ ಹೇಳಿನಿ ನನ್ನ ತಮ್ಮದಿರ್ಗೆ. ನಮ್ಮ ದೊಡ್ಡಪ್ಪ ಹೇಳ್ತೀನಿ ಎಲ್ಲನೂ ಮಾತಾಡ್ತೀನಿ. ತಿಥಿ ಒಂದು ಕಳಿ ಸುಮ್ಕಿರವರಾಗ್ಲೇ ರಾಮಾಯಣ ಮಾಡ್ಕೊಬಿಟ್ಟರು ಅಂದ್ಬಿಟ್ಟು ನಮ್ಮ ದೊಡ್ಡಪ್ಪಂಗೆ ಅಂದದೆ, ಏನು ಮಾತಾಡೋದು ಬೇಡ ಈಗ ಅಂದ್ಬಿಟ್ಟು. ಪಾಪ ಅಪ್ಪ ನೆನ್ಸ್ಕೊಂಡ್ರೆ ಹೊಸಿ ಹೊಟ್ಟೆ ಅವ್ರಿಕಿಲ್ಲ, ಅವರು ಇವರು ಅಂತಿತ್ತಿಲ್ಲ. ಅಯ್ಯೋ ಬಾಲ ಓಲ ಅನ್ಕೊಂಡು ಅಷ್ಟು ಚಂದಾಗಿ ಬಾಯಿ ತುಂಬ ಮಾತಾಡ್ಸೋದು ಪಾಪ ಯಾವಾಗ್ಲೂ. ಅಯ್ಯೋ ಏನು ಮಾಡಿ ಅವ, ಒಳ್ಳೆಯವ್ರಿಗೆ ಕಾಲ ಇಲ್ಲ ಇವತ್ತು, ಇವತ್ತೊಂದು ಕಾಲ ಒಳ್ಳೆಯವ್ರಿಗಲ್ಲ ಮಾತ್ರ. ಆರ್ಕೋದಲ್ಲ ಮುರ್ಕ್ ಬಂದಿದ್ದಲ್ಲ, ಏನಂದ್ರೆ ಏನು ಗೊತ್ತಾಯ್ತಿತ್ತಿಲ್ಲ ಅಪ್ಪನಿಗೆ. ಪಾಪ ಎಷ್ಟು ಪ್ರೀತಿ ವಿಶ್ವಾಸದಿಂದ ಇತ್ತು ಕಣ ಕಣ ಕೆಂಪಕ್ಕ. ಸುಮ್ಮನೆ ಹಂಗೆ ಉಬ್ಬುಸಕ್ಕಂಗೆ ಅಂತವಳೆ ಅನ್ಕೋಬೇಡ, ನಿಜವಾಗ್ಲೂ ಅಪ್ಪನಂತವ್ರನ್ನ ಹುಡ್ಕೂರು ಸಿಕ್ಕಕ್ಕಿಲ್ಲ ಮಾತ್ರ. ನಮ್ಮಂತಾನೇ ಬೇರೆಯವ್ರನ್ನಂಗೆ ನೋಡ್ತಿತ್ತ, ಬಾಯಿ ತುಂಬ ಹೆಂಗೆ ಮಾತಾಡ್ಸ್ತಿತ್ ಕೆಂಪಕ್ಕ. ಅದನ್ನೇ ಅನ್ಸ್ಕೊಂಡು ನನಗೆ ಹುಸಿ ಹಳ ಬರ್ಲಿಲ್ಲ ಕಣವ. ಇನ್ನೇನು ಮಾಡಿ, ಏನು ಮಾಡಂಗಿಲ್ಲ, ಬಂದಿದ್ದ ಸಹಿಸ್ಕೊಂಡು ಹೋಗೋದು ಕಲಿಬೇಕು ಅಷ್ಟೇ ಕಣ್ಣ ಕೆಂಪಕ್ಕ. ಇನ್ನೇನು ಇಲ್ಲ ಬಿಡು, ಮೊನ್ನೆಗೆ ಮುಗ್ದೋಯ್ತು ನಮ್ಮ ಅಪ್ಪನ ಕತೆ. ಮಾತಾಡಿ ಏನು ಪ್ರಯೋಜನವ, ಏನು ಪ್ರಯೋಜನ? ಮೊನ್ನೆ ದಿವಸಕ್ಕೆ ಆಗೋಯ್ತು ನಮ್ಮ ಅಪ್ಪನ ಕತೆ, ಮುಗೀತು. ಇನ್ನೇನು ಮಾಡಂಗಿದೆ ಅದು. ಸರಿ ಕನಕ, ಆಯಿತು ಪಾಪ ಹೋಗು. ನಾಳೆ ಸುಮಾರತ್ತಾಗದೆ ಒತ್ಲಂತೆ ಹೋಗಿ ಸೇರ್ಕೋಗು ಊರಿಗೆ. ಸರಿ ಕನಕ, ಆಯಿತು ಬರ್ತೀನಿ. ಹ್ಞೂ ಸರಿ ಕಣವ, ಆಯಿತು ಹೋಗ್ಬಿಟ್ಪ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.